ತಂಗಿಯವರು ಇಬ್ಬರು ಇದ್ದಾರೆ ಊರಿನಲ್ಲಿ, ಅಮ್ಮ ಇದ್ದಾರೆ. ನಮ್ಮ ನಂಬಿಕೊಂಡ ಫ್ಯಾಮಿಲಿ ಇರುವಾಗ ನಮ್ಮ ಕ್ಯಾಂಟೀನಲ್ಲಿ ದುಡಿಮೆ ಸಾಕಾಗ್ತಿರ್ಲಿಲ್ಲ. ಈ ವರ್ಲಿಯಲ್ಲಿ ಮೂರು ಸಿನಿಮಾ ಥಿಯೇಟರ್ಗಳು. ಇಲ್ಲಿ ಬ್ಲ್ಯಾಕ್ ಮಾಡ್ತಾ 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 ಹೋಗುವಾಗ ಒಂದಷ್ಟು ಹಣ ಆಯ್ತು. ಒಂದಿನ ಯಾರೋ ಒಬ್ಬ ಪುಣ್ಯಾತ್ಮ ಬಂದು ಕೇಳಿದ್ರು, ಟಿಕೆಟ್ ಉಂಟಾ ಅಂತ. ಇಲ್ಲ ಅಂತ. ಇದೇ ನಿನ್ನ ಹತ್ರ ನೋಡು ಅಂತ ಹೇಳಿದ್ರು. ತೆಗೆದು ಕೊಟ್ಟೆ. ಕೊಟ್ಟ ತಕ್ಷಣ ಕಪಾಳಕ್ಕೆ ಬಿಟ್ಟ. ಅಲ್ಲೊಂದು ರೋಚಕ ಕಥೆ ಇದೆ ಸರ್.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಮುಂಬಯಿಯ ಸಾಯನ್ನಲ್ಲಿದ್ದೇನೆ. ಸೊ ಇಲ್ಲಿ ನಮ್ಮ ಜೊತೆಗೆ ಓರ್ವ ವಿಶೇಷ ವ್ಯಕ್ತಿ ಇದ್ದಾರೆ. ಅವರ ಬಗ್ಗೆ ಸೂರಿ ಮಾರ್ನಾಡರ ಬಾಯಲ್ಲಿ ಒಂದಷ್ಟನ್ನ ಕೇಳಿ ಮತ್ತೆ ಅವರನ್ನೇ ಮಾತಾಡ್ಸೋಣ.
ಬಡತನದಿಂದ ಇಲ್ಲಿಗೆ ಬಂದು ಟಿಕೆಟ್ ಬ್ಲ್ಯಾಕ್ ಮಾಡಿ ಆನಂತರ ಉದ್ಯೋಗಪತಿಯಾಗಿ ಅದರಲ್ಲಿ ಯಶಸ್ಸನ್ನು ಕಂಡು ಕವಿ ಸಾಹಿತ್ಯ ಆದವರು ಇವರು.
ಬ್ಲ್ಯಾಕ್ ಟಿಕೆಟ್ ಇಂದ ಕವಿ ಆಗುವವರೆಗಿನ ಈ ಒಂದು ಜರ್ನಿ ಹೇಗಿತ್ತು ಸರ್?
ಈ ಮುಂಬೈ ಬದುಕಿನ ಬಗ್ಗೆ ಎನ್ನಿಸಿದರೆ, ಊರಿನಿಂದ ಮುಂಬೈ ಬರ್ತಾ ಬರ್ತಾ ನನ್ನ ಹತ್ರ ಕೇಳ್ತಾ ಇದ್ರು ಜನರು, ಮುಂಬೈಗೆ ಹೋಗಿ ಏನಾಗ್ತೀಯಾ ಅಂತ. ನಾನು ಹೇಳಿದ್ದು ಒಂದೇ ಮಾತು, ನಾಲ್ಕು ಹೊತ್ತು ಹೊಟ್ಟೆ ತುಂಬ ಊಟ ಮಾಡಬೇಕು, ಮತ್ತು ಏನಾದರೂ ಒಂದಷ್ಟು ಓದಬೇಕು ಅಂತ. ಯಾಕಂದರೆ ಈ ಓದು ಅನ್ನೋದು ಬಾಲ್ಯದಿಂದಲೇ ನಾನು ಓದ್ತಾ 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 ಪ್ರಜಾಮತ, ತರಂಗ ಇಂಥದ್ದನ್ನೆಲ್ಲ ಓದ್ಕೊಂಡು ಬರ್ತಾ ಇದ್ದೀವಿ. ಊರಿನಲ್ಲಿ ಹೊಟ್ಟೆ ತುಂಬ ಊಟ ಇದ್ದಿಲ್ಲ, ಆದರೆ ಒಂದಷ್ಟು ಓದಲಿಕ್ಕೆ ಬೇಕಾದಂಥ ಪರಿಕರಗಳು, ಸಾಹಿತ್ಯ ಪರಿಕರಗಳು ನಮ್ಮ ಹತ್ರ ಇತ್ತು. ನನ್ನ ಅಣ್ಣ ಭೂಗತ ಜಗತ್ತಿನಲ್ಲಿ ನನ್ನ ಮೊದಲೇ ಹೋಗಿ ಆಗಿದೆ. ನಾನು ಅವನ ದಾರಿಗೆ ಹೋಗಬಾರ್ದು ಅನ್ನೋ ಉದ್ದೇಶದಿಂದ ನಾನು ಪುಸ್ತಕಗಳನ್ನು ಎಲ್ಲಿ ಸಿಗ್ತವೆ ಅಂತ ಮುಂಬೈಯಲ್ಲಿ ಹುಡುಕಾಟ ಮಾಡ್ಲಿಕ್ಕೆ ಶುರು ಮಾಡಿದೆ. ಬೆಳಿಬೇಕು ಇದರಲ್ಲಿ ಅಂತ ಯಾವುದೇ ಆಸೆ ಇಟ್ಕೊಂಡು ಬಂದವ ಅಲ್ಲ, ಏನು ಆಗತ್ತೆ ಅಂತ ಬರೀಲಿಕ್ಕೆ ಹೋದೆ. ಎರಡು ಅಕ್ಷರ ಬರಿತೇನೆ ಬಿಟ್ಟರೆ ದೊಡ್ಡ ಸಾಹಿತಿಯೂ ಅಲ್ಲ, ಹಾಗಾಗಿ ಒಂದಷ್ಟು ದೊಡ್ಡ ವ್ಯಾಪಾರಿಯೂ ಅಲ್ಲ ನಾನು. ಹೊಟ್ಟೆಪಾಡಿಗೆ ಓಕೆ, ಬರಹಗಳನ್ನು ಸಾಹಿತಿಗಿಂತ ಓದನ್ನು ಹುಚ್ಚುತನದಿಂದ ಓದಿದವ ನಾನೊಬ್ಬ ಒಳ್ಳೆ ಓದುಗ, ಒಳ್ಳೆ ಬರಹಗಾರ ಅಂತ ಇವತ್ತಿಗೂ ನಾನು ಒಪ್ಕೊಳ್ಳೋದಿಲ್ಲ. ಈ ವರ್ಲಿಯಲ್ಲಿ ಮೂರು ಸಿನಿಮಾ ಥಿಯೇಟರ್ಗಳು, ಸತ್ಯಂ ಸಚಿನಂ ಸುಂದರಂ ಅಂತ. ಅದರ ಪಕ್ಕದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಹಾಗೆ ರಾತ್ರಿ ನಾವು ಶಾಲೆಗೆ ಹೋಗಿ ಬರುವಾಗ ಅಲ್ಲಿ ಏನಾಗುತ್ತಿತ್ತು, ಲೈನಲ್ಲಿ ಆಮ್ಲೆಟು ಬುರ್ಜಿ ಅಂತ ಗಾಡಿ ಇಟ್ಕೊಳ್ತಾ ಇದ್ರು. ನಮ್ಮ ಕ್ಯಾಂಟೀನ್ಗೆ ಒಳಗಡೆ ಬಿಡ್ತಾ ಇದ್ದಿಲ್ಲ ವಾಚ್ಮ್ಯಾನು. ಆವಾಗ ನಾವು ಹೊಟ್ಟೆ ಹಸಿತಾ ಇತ್ತು, ಏನು ಮಾಡ್ತಾ ಇದ್ದೀವಿ ಅಂದರೆ ಈ ಗಾಡಿಯಲ್ಲಿ ಆ ಏನು ತವಾ ಇದೆ ಅಲ್ಲ, ಅದನ್ನು ತೊಳೆದ್ರೆ ಅಲ್ಲಿ ನಮಗೆ ಡೀಲ್ ಆಗ್ತಾಯಿತ್ತು.
ಹಾಂ ಹಾಂ
ಈ ತವಾ ತೊಳೆದು ಕೊಡಬೇಕು ನೀನು, ಆರು ಪಾವು ಒಂದು ಬ ಆಮ್ಲೆಟ್ ನಾವು ಡೀಲ್ ಮಾಡ್ತೀವಿ, ಎಂಟು ಪಾವು ಆಗಬೇಕು ಆದ್ರೆ ಮಾತ್ರ ತೊಳೆಯುವುದು ಅಂತ.
ಹಾಂ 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 ಹಾಂ
ಆಯಿತು, ಹಾಗೆ ಡೀಲ್ ಆಗ್ತಾಯಿತ್ತು. ನಾವು ಆಮ್ಲೆಟ್ ತಿಂತ ಇದ್ದೀವಿ. ಹೀಗೆ ಅಲ್ಲೇ ಆ ಆಮ್ಲೆಟ್ ಮಾರ್ತಾ ಮಾರ್ತಾ ನನಗೂ ಒಂದು ಗಾಡಿ ಹೀಗಿದ್ದಾಗಬೇಕು, ಆಮ್ಲೆಟ್ ಪಾವನ ಗಾಡಿ ಅಂತ. ಆಮ್ಲೆಟ್ ಪಾವನ ಗಾಡಿ ಅಲ್ಲಿ ಇಟ್ಟೆ ನಾನು.
ಹಾಂ ಹಾಂ
ಇಟ್ಟ ತಕ್ಷಣ ಎಲ್ಲರೂ ಬ್ಲ್ಯಾಕ್ ಮಾಡ್ತಾಯಿದ್ರು.
ಹಾಂ
ಎಲ್ಲರೂ ನನ್ನ ಹತ್ರ ತಂದು ಟಿಕೆಟ್ ತಂದು ಕೊಡ್ತು ಬ್ಲ್ಯಾಕ್ನವರು.
ಹಾಂ
ಅಂದರೆ ನಾನು ಅವರಿಗೆ ಈ ಅಲ್ಲಿ ಬ್ಲ್ಯಾಕ್ನವ್ರು ಅಂದರೆ ಏನಾಗುತ್ತೆ, ಎಲ್ಲ ಡ್ರಿಂಕ್ಸ್ ಮಾಡ್ತಾರೆ, ಸಿಗರೇಟು, ಸ್ಮೋಕಿಂಗು, ಗಾಂಜಾ ಎಲ್ಲ ಇರ್ತಿತ್ತು.
ಹಾಂ
ನಾನು ಅಲ್ಲಿ ಕ್ಲಿಯರಾಗಿ ಶಾಲೆಗೆ ಹೋಗೋದು, ಕಾಲೇಜಿಗೆ ಹೋಗುವ, ಶಾಲೆಗೆ ಹೋಗೋದು, ಹಾಗಾಗಿ ಕ್ಲಿಯರ್ ಆಗಿದ್ದೆ.
ಹಾಂ ಹೌದು.
ಆವಾಗ ಏನಾಯ್ತಂದರೆ ನನಗೂ ಒಂದು ಸ್ವಲ್ಪ ಬ್ಲ್ಯಾಕ್ನಲ್ಲಿ ಬ್ಲ್ಯಾಕ್ ಮಾಡೋಣ ಅನ್ನೊಂದು ಆಸೆ ಆಯಿತು. ಯಾಕಂದರೆ ದುಡ್ಡಿನ ಭಾಳ ಅಗತ್ಯ. ತಂಗಿಯವರು ಇಬ್ಬರು ಇದ್ದಾರೆ ಊರಿನಲ್ಲಿ, ಅಮ್ಮ ಇದ್ದಾರೆ, ನಮ್ಮ ನಂಬಿಕೊಂಡ ಫ್ಯಾಮಿಲಿ ಇರುವಾಗ ನಮ್ಮ ಕ್ಯಾಂಟೀನಲ್ಲಿ ದುಡಿಮೆ ಸಾಕಾಗ್ತಿರಲಿಲ್ಲ. ಆ ಕಾರಣ ನಾನು ಈ ಲೈನಿಗೆ ಹೋದೆ. ಇಲ್ಲಿ ಬೆಳೀತಾ ಬೆಳೀತಾ ಬೆಳೆದು ಇಲ್ಲಿ ಬ್ಲ್ಯಾಕ್ ಮಾಡ್ತಾ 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 ಹೋಗುವಾಗ ಒಂದಷ್ಟು ಹಣ ಆಯಿತು.
ಹ್ಮ್
ಊರಿನಲ್ಲಿ ಅದನ್ನೇನೋ ಮಾಡಿದ್ದೀವಿ, ಖರ್ಚಾಯಿತು. ಅಕ್ಕನ ಮದುವೆ, ತಂಗಿಯ ಮದುವೆ ಅಂತ. ಅಲ್ಲೊಂದು ರೋಚಕ ಕಥೆ ಇದೆ ಸರ್. ಅಲ್ಲಿಯೂ ನಾನು ನನ್ನ ಬುರ್ಜಿ ಪಾವನ ಗಾಡಿಯಲ್ಲಿ ಇಡ್ತಿದ್ದು ಸಾಹಿತ್ಯ ಕಾದಂಬರಿಗಳನ್ನು.
ಹಾ ಹಾ
ಆವಾಗಲೇ ಓದಿದ್ದು ತ್ರಿವೇಣಿಯವರ ಬೆಕ್ಕಿನ ಕಣ್ಣು ಆಗಲಿ, ಎಂಡಮುರಿಯವರ ಎಲ್ಲ ಕಾದಂಬರಿಗಳನ್ನು ಓದ್ತಾ ಇದ್ದದ್ದು ಆವಾಗ. ನಾನು ಏನು ಮಾಡ್ತಾ ಇದ್ದೆ ಅಂದರೆ ಬುರ್ಜಿ ಪಾವನ ಈ ಗಾಡಿಯಲ್ಲಿ ಎಲ್ಲ ಪುಸ್ತಕಗಳನ್ನು ಇಡ್ತಾ ಇದ್ದೆ, ಅದರೊಳಗಡೆ ಟಿಕೆಟ್ ಇಡ್ತಾ ಇದ್ದೆ.
ಹಾ
ಒಂದಿನ ಯಾರೋ ಒಬ್ಬ ಪುಣ್ಯಾತ್ಮ ಬಂದು ಕೇಳಿದರು, ಟಿಕೆಟ್ ಉಂಟಾ ಅಂತ. ನಾನು ಬಹಳ ಸೂಕ್ಷ್ಮ ವ್ಯಕ್ತಿ, ಅವನನ್ನು ಆಳವನ್ನು ನೋಡಿಕೊಂಡು ಇಲ್ಲ ಇಲ್ಲ ಅಂತ ಹೇಳಿದೆ. ಮತ್ತು ಆತನೇ ಹೇಳಿದ, ಅದು ನೋಡು ಅಲ್ಲಿ ನನ್ನ ಫ್ಯಾಮಿಲಿ ಇದೆ, ನಾಲ್ಕು ಟಿಕೆಟ್ ಮಾಡಿಕೊಡು, ಬೇಕಾದಷ್ಟು ತಗೋ, ನಿನಗೆ ಎಷ್ಟು ಬೇಕು. ಫ್ಯಾಮಿಲಿ ಅಂತ ತೋರಿಸಿದ ತಕ್ಷಣ ನಾನು ಆಯ್ತಪ್ಪ ಅಂದೆ. ನಾಲ್ಕು ಟಿಕೆಟ್ ತೆಗೆದು ಅವನಿಗೆ ಕೊಟ್ಟೆ. ಹದಿನೈದು ರೂಪಾಯಿ ಹತ್ತು ರೂಪಾಯಿನೋ ಆವಾಗ ಜಾಸ್ತಿ ಕೊಟ್ಟ. ಮತ್ತೊಂದು ಶಬ್ದ ಹೇಳಿದರು, ನೋಡು ನನ್ನ ಮುಖ ಸರಿಯಾಗಿ ನೋಡು, ಇನ್ನೊಮ್ಮೆ ಬರ್ತೇನೆ.
ಹಾ
ನಾನು ಹೇಳ್ತು ಆಯಿತು ಅಂತ ಹೇಳಿದೆ. ವೆರಿ ನೆಕ್ಸ್ಟ್ ವೀಕ್ನಲ್ಲಿ ಆತ ಮತ್ತೆ ಬಂದರು, ಟಿಕೆಟ್ ಉಂಟು ಅಂತ ಹೇಳಿದ್ರು.
ಹಾ
ಇಲ್ಲ ಅಂತ ಹೇಳಿ, ಇದೇ ನಿನ್ನ ಹತ್ರ ನೋಡು ಅಂತ ಹೇಳಿದರು.
ಹಾ ಹಾ
ತೆಗೆದು ಕೊಟ್ಟೆ. ಕೊಟ್ಟ ತಕ್ಷಣ ಕಪಾಳಕ್ಕೆ ಬಿಟ್ಟ. ಬಿಟ್ಟ ತಕ್ಷಣ ಮೂರು ರೌಂಡಾಗಿ ನಾನು ಬಿದ್ದಿದ್ದೆ ಅಲ್ಲಿ. ಹೀಗೆ ಎತ್ಕೊಂಡು ಹೋಗಿ ಗಾಡಿಯಲ್ಲಿ ಹಾಕಿದರು.
ಹಾ
ಹಾಕಿದ ಪುಣ್ಯಾತ್ಮ ಆ ಏರಿಯಾಕ್ಕೆ ಬಂದ ಹೊಸ ಇನ್ಸ್ಪೆಕ್ಟರ್,
ಹೋ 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 ಹೋ
ಎಲ್ಲ ತಗೋ ಇವನದ್ದು ಅಂತ ಹೇಳಿದರು.
ಹಾ
ಆ ಪೊಲೀಸ್ ಬಂದು ಎಲ್ಲ ನನ್ನ ಪುಸ್ತಕ ಗಿಸ್ತಕಗಳನ್ನೆಲ್ಲ ತೆಗೆದು ಗಾಡಿಗೆ ಹಾಕಿದ, ನಮ್ಮನ್ನು ಹಾಕಿದ. ಮತ್ತೆ ಟೈಮ್ ಆಗುತ್ತಲ್ಲ ಸರ್, ಟೈಮ್ ಟೈಮ್ ಆದಾಗ ನಮ್ಮನ್ನೆಲ್ಲ ವಿಚಾರಣೆ ಮಾಡ್ತಾ ಮಾಡ್ತಾ ನನ್ನ ಪುಸ್ತಕಗಳನ್ನೆಲ್ಲ ಕೊಟ್ಟಿದ್ರು ಅಲ್ಲಿ.
ಹಾ
ಆ ಮನುಷ್ಯ ಪುಸ್ತಕ ತೆಗೆದ್ರು. ಪುಸ್ತಕ ತೆಗೆದು ಓದಲಿಕ್ಕೆ ಶುರು ಮಾಡಿದರು. ಸಾಯಿಸುತ್ತೆ ಅವರದ್ದು. ಯಾವ ಊರು ಅಂತ ಕೇಳಿದರು ಕನ್ನಡದಲ್ಲಿ.
ಹಾ
ನಾನು ಮ್ಯಾಂಗ್ಳೂರು. ಇದನ್ನು ಯಾಕೆ ಮಾಡ್ತೆ ಅಂತ. ಹೊಟ್ಟೆಪಾಡು ಸರ್. ಮತ್ತೆ ಆ ಪುಣ್ಯಾತ್ಮ ಎಲ್ಲ ಪುಸ್ತಕಗಳನ್ನು ಇಟ್ಕೊಂಡು ನನ್ನನ್ನು ಬಿಟ್ಟ. ಇನ್ನು ಮುಂದೆ ಈ ಬ್ಲ್ಯಾಕ್ ಮಾಡಬಾರ್ದು, ಬುರ್ಜಿಪಾವ್ ಅಂಗಡಿ ಮಾಡ್ತೀಯಲ್ಲ ಅದನ್ನು ಮಾಡು, ಬ್ಲ್ಯಾಕ್ ಯಾವತ್ತೂ ಮಾಡಬಾರ್ದು ಅಂತ ಹೇಳಿ.
ಹಾ
ಆಯಿತು ಅಂತ ಹೇಳಿದೆ. ಅಂದು ಬಿಟ್ಟರು. ಯಾವಾಗ ಪುಸ್ತಕ ಬೇಕಿತ್ತು ಆ ಮನುಷ್ಯ ನನ್ನ ಅಂಗಡಿಗೆ ಅವರನ್ನು ಕಳಿಸ್ತಾ ಇದ್ರು, ಪೊಲೀಸ್ನವರನ್ನು. ನನ್ನಿಂದ ಕನ್ನಡ ಪುಸ್ತಕಗಳನ್ನು ತೊಗೊಂಡು ಹೋಗ್ತಾಯಿದ್ರು.
ಹಾ ಹಾ ಅವ್ರು ಯಾರು ಸರ್?
ಅದೇ ಇನ್ಸ್ಪೆಕ್ಟರ್ ಗಾಯಕ್ವಾಡ್ ಅಂತ ಸೊಲ್ಲಾಪುರದವರು ಅವರು.
ಹಾ ಹಾ
ಆ ವರ್ಲಿಯ ಪೊಲೀಸ್ ಸ್ಟೇಷನ್ನಲ್ಲಿ ನೀವು ಈಗಲೂ ಹೋದರೂ ನಿಮಗೆ ಮ್ಯಾಕ್ಸಿಮಮ್ ಕನ್ನಡ ಪೊಲೀಸ್ನವರೇ ಸಿಗ್ತಾರೆ.
ಹಾ ಹಾ
ಈ ಸೊಲ್ಲಾಪುರ ಗಡಿ ಪ್ರದೇಶದ ಪೊಲೀಸ್ನವರೇ ಸಿಗ್ತಾರೆ. ಹಾಗಾಗಲಿಕ್ಕೆ ಹೋಗಿ ಆ ಪರಿಚಯ ಮುಖೇನ ನನ್ನ ಆ ಪೊಲೀಸ್ನ ಮುಖಾಂತರ ನಮಗೊಂದು ಗೆಳೆತನ ಬೆಳೆದು ಹೋಯಿತು.
ಹಾ
ಮತ್ತೆ ಅವರು ರಿಟೈರ್ಡ್ ಆಗಿ ಹೋದರು.
ಹಾ.
ನಾವು ನಮ್ಮ ವ್ಯಾಪಾರದಲ್ಲಿ ಮುಂದೋದ್ವಿ.
<laughs>